Hello everyone, welcome back to my channel. ಇದು ಡಿಸೆಂಬರ್ 1 ಮಾಡಿರುವಂಥ ವಿಡಿಯೋ. ಬೆಳಗ್ಗೆ 4 ಗಂಟೆ ಆಗಿತ್ತು. ಊರಿಂದ ನಮ್ಮ ಮಮ್ಮಿ, ನನ್ನ ತಂಗಿ, ತಂಗಿ ಮಗಳು ಬರ್ತಾಯಿದ್ರು. ಪಿಕ್ ಮಾಡೋಕ್ಕೆ ನನ್ನ ಹಸ್ಬೆಂಡ್ ಹೋಗಿದ್ದರು. ರಿಯಾ ಬರ್ತಡೇ ಇದೆ ಅಂತ ಬಂದಿದ್ದಾರೆ. ನಾವು ಮುರುಡೇಶ್ವರ ಟ್ರಾನ್ಸ್ಫರ್ ಆಗಿ ಬಂದಮೇಲೆ ನನ್ನ ತಂಗಿ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋದು. ಅದಾದಮೇಲೆ ನಿದ್ದೆನೇ ಬರಲಿಲ್ಲ. ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಕ್ಲೀನ್ ಮಾಡಾದಮೇಲೆ ರಿಯಾ ಸ್ಕೂಲ್ಗೆ ಹೋದ್ಲು. ಸ್ಕೂಲ್ಗೆ ಹೋದ್ಮೇಲೆ ವೈಶು ನೋಡಿ ಬೋರ್ ಆಗಿಬಿಟ್ಟಿದ್ಲು, ಒಬ್ಬಳೇ ಆದ್ಲು ಅಂತೇಳಿ. ಅದಕ್ಕೆ ಸುಮ್ಮನೆ ಏನಾದರೂ ಆಟ ಆಡ್ಕೊಂಡು ಕೂರೋಣ ಅಂಥೇಳಿ ಸ್ನೇಕ್ ಆ್ಯಂಡ್ ಲ್ಯಾಡ್ರ್ ಆಡ್ತಾ ಇದ್ದಾಳೆ. ಅದಾದಮೇಲೆ ನಾನು ನನ್ನ ತಂಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂಥೇಳಿ ಬೀಚ್ ಹತ್ರ ಹೋಗಿದ್ವಿ ನಾವು. ಅವರು ರಿಯಾ ಮತ್ತು ವೈಶುನ ಕರ್ಕೊಂಡು ಹೋಗಿರಲಿಲ್ಲ. ಬಂದಮೇಲೆ ಅವ್ರ ಅಪ್ಪನ ಹತ್ರ ಕಂಪ್ಲೇಂಟ್ ಹೇಳಿ ರಿಯಾ ಮತ್ತು ವೈಶು ಅವರು ಕೂಡ ಬೀಚ್ ಹತ್ರ ಹೋಗಿ ಆಟ ಆಡಿ ಅದೇನು ಲೇಸರ್ ಲೈಟ್ ಪೆನ್ ತೊಗೊಂಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ, ನೋಡೋಕ್ಕೆ ಚೆನ್ನಾಗಿದೆ ಅಲ್ವಾ? ಮತ್ತು ರಿಯಾ ಬರ್ತ್ಡೇಗೆ ನಮ್ಮ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೊರಗಡೆ ಹೋಗಿದ್ವಿ ನಾನು ನನ್ನ ಹಸ್ಬೆಂಡ್. ಆನ್ the way ಅಲ್ಲಿ ಒಂದು ಚಾಕ್ಲೇಟ್ ಶಾಪ್ ಇತ್ತು. ರಿಯಾಗೆ ಸ್ಕೂಲಲ್ಲಿ ಕೊಡೋಕ್ಕೆ ಚಾಕ್ಲೇಟ್ ಬೇಕಿತ್ತು ಅಂತ ನೋಡ್ತಾ ಇದ್ವಿ, ಯಾವ ಚಾಕ್ಲೇಟ್ ತೊಗೊಳ್ಳೋಣ ಅಂತೇಳಿ. ಮತ್ತು ನಮಗೂ ಸ್ವಲ್ಪ ಮನೆಗೆ ಚಾಕ್ಲೇಟ್ಸ್ ಬೇಕಿತ್ತು, ತಗೊಂಡು ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬರ್ತಾಯಿದ್ವಿ. ಮುರುಡೇಶ್ವರಲ್ಲಿ ನೋಡಿ 9 ಓ ಕ್ಲಾಕ್ ಅಂದರೆ ಆಲ್ಮೋಸ್ಟ್ ಎಲ್ಲ ಶಾಪ್ಸು ಕ್ಲೋಸ್ ಆಗಿಬಿಟ್ಟಿರುತ್ತೆ. ಇದು ರಿಯಾ ಬರ್ತ್ಡೇ ದಿವಸ ಅಂದರೆ ಡಿಸೆಂಬರ್ 3. ಬೇಗ ಎದ್ದಿದ್ಲು, ತಲೆ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಕೂತಿದ್ದಾಳೆ. ವೈಶುನು ರೆಡಿ ಆದ್ಲು. ನೋಡಿ ಅಕ್ಕಂಗೆ ವಿಶ್ ಮಾಡ್ತಾ ಇದ್ದಾಳೆ ಬರ್ತ್ಡೇದ್ದು. ಇಬ್ಬರು ಅಷ್ಟೇ ಒಬ್ರನ್ನೊಬ್ರು ತುಂಬ ಮುದ್ದು ಮಾಡ್ಕೋತಾರೆ ಮತ್ತು ಅಷ್ಟೇ ಕಿತ್ತಾಡ್ತಾರೆ. ಜಗಳ ಇರಲ್ಲೇ ಅಲ್ವಾ ಪ್ರೀತಿ ಇರೋದು. ಅದಾದಮೇಲೆ ನಾವು ಟೆಂಪಲಲ್ಲಿ ಪೂಜೆ ಕೊಟ್ಟಿದ್ವಿ. ಶಿವಪೂಜೆ ಮತ್ತು ಪಂಚಾಮೃತ ಅಭಿಷೇಕಕ್ಕೆ ಹೇಳಿದ್ವಿ. ಬೆಳಗ್ಗೆ 7 ಗಂಟೆ ಅಂದರೆ ಬರೋಕ್ಕೆ ಹೇಳಿದರು. ಎಲ್ಲರೂ ರೆಡಿಯಾಗಿ ಹೊರಟಿದ್ವಿ. ಹಿಂದಿನ ದಿವಸ ನೈಟ್ ಫುಲ್ಲು ಮಳೆಯಾಗಿ ಕರೆಂಟೇ ಇರಲಿಲ್ಲ ಮನೇಲಿ. ಅದು 7, 7:15 ಅನ್ನೋಷ್ಟರಲ್ಲಿ ಎಲ್ಲರೂ ಟೆಂಪಲ್ಗೆ ಬಂದ್ವಿ ನೋಡಿ. ಅಷ್ಟೇನು ರಶ್ ಇರಲಿಲ್ಲ ಇವತ್ತು, ಬೆಳಗ್ಗೆ ಬೇಗ ಹೋಗಿದ್ವಲ್ವ. ಆ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಮಳೆ ಆಗಿರೋದ್ರಿಂದ ತಣ್ಣಗೆ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಟಿಫಿನ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಮನೆಗೆ ಬಂದಮೇಲೆ ರಿಯಾ ಸ್ಕೂಲ್ ಇತ್ತಲ್ವ, ಸ್ಕೂಲ್ ಡ್ರಾಪ್ ಮಾಡೋಕ್ಕೆ ನಾನು, ನನ್ನ ತಂಗಿ, ತಂಗಿ ಮಗಳು ಹೋಗಿದ್ವಿ. ಇದು ನೋಡಿ ರಿಯಾ ಸ್ಕೂಲ್. ರಿಯಾ ಸ್ವಲ್ಪ ಅಪ್ಸೆಟ್ ಆಗಿಬಿಟ್ಟಿದ್ಲು. ಅವಳಿಗೆ ನಾವು ಟೆಂಪಲೆಲ್ಲ ಹೋಗಿ ಬಂದಮೇಲೆ ಲೇಟ್ ಆಗಿಬಿಟ್ಟಿರುತ್ತೆ, ನಾವು ಲೇಟಾಗಿ ಸ್ಕೂಲಿಗೆ ಬರ್ತಾಯಿದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ಲು. ಬಟ್ ಆನ್ ಟೈಮ್ ಅವಳು ಸ್ಕೂಲಿಗೆ ಬಂದರು. ಅವಳ ತಲೇಲಿ ಫಿಕ್ಸ್ ಆಗಿಬಿಟ್ಟಿತ್ತು, ಓ ನಂಗೆ ಲೇಟ್ ಆಗಿಬಿಟ್ಟಿದೆ, ಲೇಟ್ ಆಗಿಬಿಟ್ಟಿದೆ ಅಂಥೇಳಿ. ನೋಡಿ ಯಾರಿಗೂ ಬಾಯ್ ಹೇಳ್ತಿಲ್ಲ, ಹಾಗೆ ಹೊರಟ್ಲು. ಮತ್ತು ಮಮ್ಮಿ ನನ್ನ ಬರ್ತಡೇ ಸರ್ಪ್ರೈಸ್ ಮಾಡು ಮಮ್ಮಿ ಅಂತ ಹೇಳಿದ್ಲು ಪಾಪ. ನೋಡಿ ಒಂದು ಸ್ಟೆಪ್ ಒಳಗೆ ಬಂದುಬಿಟ್ಲು, ನಂದೇ ಲೇಟಾಗೋಯ್ತು ಬಸ್ಟ್ ಮಾಡೋದು. ಅದಾದಮೇಲೆ ಮಧ್ಯಾಹ್ನ ರಿಯಾ ವೈಶು ಊಟ ಮಾಡಿ ಮಲ್ಕೊಂಡ್ರು. ನಾನು ನಮ್ಮ ಮಮ್ಮಿ ಸೇರಿ ಬಲೂನೆಲ್ಲ ಬ್ಲೋ ಮಾಡಿ ಫಿಕ್ಸ್ ಮಾಡಿ ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿ ಹೇಳಿದೆ, ಸ್ವಲ್ಪ ಬಂದು ಕಟ್ಕೊಟ್ಟು ಹೋಗ್ರಿ ಅಂಥೇಳಿ. ಅವ್ರು ಬಂದು ಬಲೂನೆಲ್ಲ ಕಟ್ಟಿ ಕೊಟ್ಟೋಗಿದ್ರು. ಮತ್ತು ಇದು ಈವ್ನಿಂಗ್ ರಿಯಾ ರೆಡಿ ಮಾಡಿ ಅವ್ರ ಪಪ್ಪಿ ಏನು ಮಾಡ್ತಾಯಿದ್ಲು ರೆಡಿ ಮಾಡಿ ಸ್ವಲ್ಪ ರೀಲ್ಸ್ ಮಾಡೋಣ ಅಂಥೇಳಿ ವಿಡಿಯೋಸ್ ಮಾಡ್ತಾಯಿದ್ದಾಳೆ. ಇದು ರಿಯಾದು 6th birthday ಈ ಸತಿ. ಮತ್ತು ಸಂಜೆ ಕೇಕ್ ಕಟ್ಟಿಂಗ್ ಇಟ್ಕೊಂಡಿದ್ವಿ. ನಾವು ತುಂಬ ಜನಕ್ಕೇನು ಹೇಳಿರಲಿಲ್ಲ, ಯಾಕಂದರೆ ನಾವು ಇತ್ತೀಚೆಗಷ್ಟೇ ಇಲ್ಲಿ ಬಂದಿರೋದ್ರಿಂದ ನಮ್ಗೆ ಯಾರೂ ಜಾಸ್ತಿ ಪರಿಚಯ ಕೂಡ ಇಲ್ಲ. ಜಸ್ಟ್ ನನ್ನ ಹಸ್ಬೆಂಡ್ ಬ್ಯಾಂಕ್ ಸ್ಟಾಫ್ಗೆಲ್ಲ ಹೇಳಿದ್ವಿ, ಮತ್ತು ನಮ್ಮ ಮನೆ ಓನರ್ಗೆ ಹೇಳಿದ್ವಿ ಅಷ್ಟೇ. ಇವರೆಲ್ಲ ಬ್ಯಾಂಕ್ ಅವರು. ಮತ್ತು ಇದು ನಮ್ಮದು ಓನರ್ ಆಂಟಿ ಇವರು. ನೋಡಿ ಇಬ್ಬರು ಹೇಗೆ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಯಾವಾಗಲೂ ಹೀಗೆ ಒಟ್ಟಿಗೆ ಕೇಕ್ ಕಟ್ ಮಾಡೋದು ರಿಯಾ ವೈಶು. ಮತ್ತು ಈ ಸತಿ ರಿಯಾ ನನಗೆ ಹ್ಯಾಪಿ ಪಿನಾಕಿ ಕೇಕ್ ಬೇಕು ಮಮ್ಮಿ ಅಂತ ಹೇಳಿದ್ಲು. ಇದೆಲ್ಲ ನಾನೇ ಪ್ರಿಂಟೌಟ್ಸ್ ತೊಗೊಂಬಂದು ಕಟ್ ಮಾಡಿ ಸೆಟ್ ಮಾಡಿಟ್ಟಿದ್ದೆ. ಮತ್ತು ಗಿಫ್ಟ್ ಓಪನ್ ಮಾಡೋಕ್ಕಂತ ತುಂಬ ಎಕ್ಸೈಟ್ ಆಗಿದ್ದರು. ನಾನು ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳಿಲ್ಲ, ಜಸ್ಟ್ ಒಂದೆರಡಷ್ಟೇ ರೆಕಾರ್ಡ್ ಮಾಡಿದ್ದೀನಿ. ಈ ಮಗ್ ನೋಡಿ ಹೇಳಿ ಮಾಡಿಸ್ದಂಗೆ ಕೊಟ್ಟಿದ್ದಾರೆ ಇಬ್ರಿಗೂ ಒಂದೊಂದು. ಇದರಲ್ಲಂತೂ ಫುಲ್ಲು ಕ್ರಯಾನ್ಸು ಅವಳ ಸ್ಕೂಲ್ಗೆಲ್ಲ ಯೂಸ್ ಆಗೋದು ಇತ್ತು. ಅದಾದಮೇಲೆ ಸ್ವಲ್ಪ ಫೋಟೋಶೂಟ್ಸ್ ಎಲ್ಲ ಮಾಡ್ಕೊಂಡ್ವಿ. ಆ ಡೆಕೋರೇಷನ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ರಿಯಾ ಡ್ರೆಸ್ ಈ ಸತಿ ನಾನೇ ಸ್ಟಿಚ್ ಮಾಡಿದೆ. 1 ವೀಕ್ ಟೈಮ್ ತೊಗೊಂಡು ಸ್ಟಿಚ್ ಮಾಡಿರುವಂಥ ಡ್ರೆಸ್ಸಸ್ಸು ಮಾರ್ನಿಂಗ್ದು ಮತ್ತು ಈವ್ನಿಂಗ್ದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.